ಸ್ನೇಹಿತರೆ, ಕೊರೋನಾ ವೈರಸ್ ನಮ್ಮ ಪಾಲಿಗೆ ಹಳೆಯದಾದರೂ ಅದರ ನಂತರ ಕಾಣಿಸಿಕೊಳ್ಳುತ್ತಿರುವ ವೈರಸ್ಗಳು ಅಪಾಯಕಾರಿಯೇ ಇಲ್ಲವೇ, ಅದರ ಲಕ್ಷಣಗಳೇನು, ಇಂತೆಲ್ಲ ಪ್ರಶ್ನೆಗಳಿಗೆ ತ್ವರಿತವಾಗಿ ಉತ್ತರ ಕಂಡುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ಮನುಷ್ಯ ಇಂದಿಗೂ ಹೊಸ ವೈರಸ್ಗಳ ಬಗ್ಗೆ ಆತಂಕದಲ್ಲೇ ಜೀವನ ಮಾಡಬೇಕಾದ ಪರಿಸ್ಥಿತಿ ಇದೆ. ದೇಶಾದ್ಯಂತ ಈಗ ವಿವಿಧ ರೀತಿಯ ವೈರಸ್ಗಳ ಹಾವಳಿ ಹೆಚ್ಚಾಗುತ್ತಿದೆ. ಡೆಂಗ್ಯೂ, ಝಿಕಾ ವೈರಸ್ಗಳ ನಡುವೆ ಈಗ monkey pox ಆತಂಕ ಎದುರಾಗುತ್ತಿದೆ. ಏಷ್ಯಾದಲ್ಲಿ ಮೊಟ್ಟ ಮೊದಲ ಕೇಸ್ ದಾಖಲಾದ ಬೆನ್ನಲ್ಲೇ ಎಲ್ಲೆಡೆ ಕಟ್ಟೆಚ್ಚರ ವಹಿಸಲಾಗುತ್ತಿದೆ. ಆಫ್ರಿಕನ್ ದೇಶಗಳಲ್ಲಿ monkey pox ಭಾರೀ ದುರಂತವನ್ನೇ ಸೃಷ್ಟಿಸಿವೆ. ಈ ನಡುವೆ ವಿಶ್ವ ಆರೋಗ್ಯ ಸಂಸ್ಥೆ ಶುಕ್ರವಾರ ಈ monkey pox ಪ್ರಕರಣಗಳು ಹರಡುತ್ತಿರುವ ಹಿನ್ನೆಲೆ ಲಸಿಕೆ ಪಡೆಯುವಂತೆ ಸೂಚನೆ ನೀಡಿದೆ. ಈಗಾಗಲೇ ಅನುಮತಿ ನೀಡಲಾಗಿರುವ ಲಸಿಕೆಗಳನ್ನು ತೆಗೆದುಕೊಳ್ಳಲು ವಿಶ್ವ ಆರೋಗ್ಯ ಸಂಸ್ಥೆ ಪೀಡಿತ ದೇಶಗಳಿಗೆ ಸಲಹೆ ನೀಡಿದೆ. ಇತ್ತ ಏಷ್ಯಾದಲ್ಲಿ ಮೊಟ್ಟಮೊದಲ ಕೇಸ್ ಪತ್ತೆ ಹಾಗೂ ಮತ್ತಷ್ಟು ಆತಂಕ ಹುಟ್ಟಿಸಿದೆ. ಥೈಲ್ಯಾಂಡ್ನಲ್ಲಿ ಮೊದಲ monkey pox ಪ್ರಕರಣ ವರದಿಯಾಗಿದ್ದು, ಇದು ಏಷ್ಯಾದಲ್ಲೇ ಮೊದಲ ಪ್ರಕರಣ ಎನಿಸಿದೆ. ಇತ್ತ ಭಾರತದಲ್ಲೂ ಎಚ್ಚರಿಕೆಯಿಂದ ಇರಲು ಸೂಚಿಸಲಾಗಿದೆ. ಆಫ್ರಿಕಾ, ಅಮೆರಿಕ ಖಂಡದಲ್ಲಿ ಮಾತ್ರವೇ ದಾಳಿ ಮಾಡಿದ್ದ ವೈರಸ್ ಈಗ ಏಷ್ಯಾದತ್ತ ಮುಖ ಮಾಡಿರುವುದು ಹೊಸ ತಲೆನೋವಿಗೆ ಕಾರಣವಾಗಿದೆ. ಕೇರಳದಲ್ಲಿ ಹೈ ಅಲರ್ಟ್. ಹೌದು ಸ್ನೇಹಿತರೆ, ಯಾವುದೇ ವೈರಸ್ ಪ್ರಕರಣಗಳು ಕೊಲ್ಲಿ ರಾಷ್ಟ್ರಗಳ ಮೂಲಕ ಹೆಚ್ಚಾಗಿ ಹರಡುತ್ತವೆ. ಹೀಗಾಗಿ ಕಳೆದ ವಾರ ಸಾರ್ವಜನಿಕ ಆರೋಗ್ಯ ತುರ್ತುಸ್ಥಿತಿ ಎಂದು ಘೋಷಿಸಲಾದ monkey pox ಇತ್ತೀಚಿನ ಜಾಗತಿಕ ಏಕಾಏಕಿ ನಂತರ ಕೇರಳ ಆರೋಗ್ಯ ಇಲಾಖೆ ಎಚ್ಚರಿಕೆ ನೀಡಿದೆ. ಕೇಂದ್ರ ಸರ್ಕಾರದ ಮಾರ್ಗಸೂಚಿಗಳಿಗೆ ಸ್ಪಂದಿಸಿ ರಾಜ್ಯದ ಎಲ್ಲ ವಿಮಾನ ನಿಲ್ದಾಣಗಳಲ್ಲಿ ಕಣ್ಗಾವಲು ತಂಡಗಳನ್ನು ನಿಯೋಜಿಸಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ monkey pox ಪ್ರಕರಣದ ನಂತರ ರಾಜ್ಯವು ಈ ಹಿಂದೆ ಪ್ರಮಾಣಿತ ಕಾರ್ಯಾಚರಣಾ ಕಾರ್ಯವಿಧಾನವನ್ನು ಹೊರಡಿಸಿತ್ತು. ಥೈಲ್ಯಾಂಡ್ನಲ್ಲಿ ತನ್ನ ಮೊದಲ ದೃಢೀಕೃತ ಪ್ರಕರಣವನ್ನು ವರದಿಯಾಗಿದೆ. ಇದು ಏಷ್ಯಾದಲ್ಲೇ ಮೊದಲು ಹಾಗೂ ಆಫ್ರಿಕಾದಿಂದ ಹೊರಗೆ ದಾಖಲಾದ ಎರಡನೇ ವಿಶೇಷ ಪ್ರಕರಣವಾಗಿದೆ. ಸೋಂಕಿತ ವ್ಯಕ್ತಿ ಅರವತ್ತಾರು ವರ್ಷದ ಯುರೋಪಿಯನ್ ವ್ಯಕ್ತಿ. ಆಗಸ್ಟ್ ಹದಿನಾಲ್ಕರಂದು ಅನಿರ್ದಿಷ್ಟ ಆಫ್ರಿಕನ್ ದೇಶದಿಂದ ಬ್ಯಾಂಕಾಕ್ಗೆ ಬಂದರು. ಈ monkey pox ಪ್ರಾಣಿಗಳಿಂದ ಮನುಷ್ಯರಿಗೆ ಹರಡುವ ಝೂನೋಟಿಕ್ ಕಾಯಿಲೆ. ಈಗ ಮಾನವನಿಂದ ಮನುಷ್ಯರಿಗೆ ನೇರ ಸಂಪರ್ಕದಿಂದ ಹರಡುವ ರೋಗವಾಗಿ ವಿಕಸನಗೊಂಡಿದೆ. monkey pox ನ ರೋಗಗಳು ಸಿಡುಬು ರೋಗವನ್ನು ಹೋಲುತ್ತವೆ. ಕಳೆದ ವರ್ಷದಿಂದ ಡೆಮಾಕ್ರಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ನಾನೂರ ಐವತ್ತಕ್ಕೂ ಹೆಚ್ಚು ಜೀವಗಳನ್ನು ಬಲಿ ತೆಗೆದುಕೊಂಡಿದೆ. ಈ ವೈರಸ್ ಬುರುಂಡಿ, ಕೀನ್ಯಾ, ರುವಾಂಡಾ ಮತ್ತು ಉಗಾಂಡ ಸೇರಿದಂತೆ ನೆರೆಯ ದೇಶಗಳಿಗೆ ಹರಡಿದೆ. ಇವೆಲ್ಲವೂ ಈ ಹಿಂದೆ ರೋಗದಿಂದ ಸ್ಪರ್ಶಿಸಲ್ಪಟ್ಟಿಲ್ಲ. ಕ್ಲೇಡ್ ಒನ್ ಬಿ ಎಂಬ ಹೆಚ್ಚು ಸಂಬಂಧಿಸಿದ ರೂಪಾಂತರಗಳನ್ನು ಗುರುತಿಸಲಾಗಿದೆ ಮತ್ತು ಗಡಿಗಳಲ್ಲಿ ಹರಡುತ್ತಲೇ ಇದೆ. ಇದಕ್ಕೂ ಮೊದಲು ಥೈಲ್ಯಾಂಡ್ನಲ್ಲಿ ಕಂಡುಬಂದ ಇದೇ ಕ್ಲೇಡ್ ಒನ್ ಬಿ ವೈರಸ್ ಸ್ವೀಡನ್ನಲ್ಲಿ ಕಾಣಿಸಿಕೊಂಡಿತ್ತು.
ಹಾಗಾದರೆ ವೀಕ್ಷಕರೇ, ಈ monkey ಪಾಕ್ಸ್ನ ಲಕ್ಷಣಗಳೇನು? ಈ monkey pox ರೋಗವು ಏಳರಿಂದ ಹದಿನಾಲ್ಕು ದಿನಗಳ ಅವಧಿ ಇರುತ್ತದೆ ಮತ್ತು ಶೀತ, ಜ್ವರ, ತಲೆನೋವು, ಸ್ನಾಯು ದೌರ್ಬಲ್ಯ, ಊತ, ಚರ್ಮದ ಮೇಲೆ ಗುಳ್ಳೆ ಮತ್ತು ಬಳಲಿಕೆ ರೋಗ ಲಕ್ಷಣಗಳು ಇರುತ್ತವೆ. ಅಂಗೈಗಳು, ಪಾದಗಳು ಮತ್ತು ನಿಮ್ಮ ಬಾಯಿಯ ಒಳಭಾಗವನ್ನು ಒಳಗೊಂಡಂತೆ ದೇಹದ ಮೇಲೆ ವ್ಯಾಪಕವಾದ ದದ್ದು ಅಥವಾ ಗುಳ್ಳೆಗಳು ಕಾಣಿಸಿಕೊಳ್ಳುತ್ತವೆ. ಈ ಗುಳ್ಳೆಗಳು ನೋವಿನಿಂದ ಕೂಡಿದ್ದು ದ್ರವದಿಂದ ತುಂಬಿರುತ್ತದೆ. ಗುಳ್ಳೆ ಮುತ್ತುಗಳಂತೆ ಕಾಣಿಸುತ್ತವೆ ಮತ್ತು ಅವುಗಳ ಸುತ್ತಲೂ ಕೆಂಪು ವಲಯಗಳನ್ನು ಹೊಂದಿರುತ್ತವೆ. ಇದರಿಂದ ಹೊರಬರಲು ಎರಡು ಮೂರು ವಾರಗಳು ತೆಗೆದುಕೊಳ್ಳುತ್ತದೆ. monkey ಪಾಕ್ಸ್ಗೆ ಮಾರುಕಟ್ಟೆಯಲ್ಲಿ ಯಾವುದೇ ನಿರ್ದಿಷ್ಟ ಔಷಧಗಳು ಲಭ್ಯವಿಲ್ಲ ಮತ್ತು ಸಾಮಾನ್ಯವಾಗಿ ಚಿಕಿತ್ಸೆಯಿಂದ ಗುಣಪಡಿಸಬಹುದು. ಸ್ನೇಹಿತರೆ, ಇಂದಿನ ಆಧುನಿಕ ಜಗತ್ತಿನಲ್ಲಿ ಬಹಳಷ್ಟು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಹೊಂದಿದ್ದರೂ ಹೊಸ ಹೊಸ ರೀತಿಯ ವೈರಸ್ಗಳು, ರೋಗಗಳ ಉದ್ಭವ ಇಲ್ಲಿ ಕಡಿಮೆಯಾಗುತ್ತಿಲ್ಲ. ಉತ್ತಮವಾದ ಜೀವನ ಶೈಲಿಯ ಕೊರತೆಯಿಂದ ಹಲವಾರು ರೋಗಗಳ ಬರುವಿಕೆಗೆ ನಾವು ಸಹ ಒಂದು ಕಡೆ ಕಾರಣ ಎಂದು ಭಾವಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.